ಬಸವಲಿಂಗಾಯ ನಮಃ.
ಬ ಎಂಬಲ್ಲಿ ಭವ ಹರಿಯಿತು,
ಬ ಎಂಬಲ್ಲಿ ಭವ ಹರಿಯಿತು,
ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು,
ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು,
ವ ಎಂದು ವಚಿಸೊಡೆ ವಸ್ತು ಚೈತನ್ಯಾತ್ಮಕನಾದೆನು,
ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನು.
ಇಂತಿ ಬಸವಾಕ್ಷರತ್ರಯವನ್ನ
ಇಂತಿ ಬಸವಾಕ್ಷರ ತ್ರಯವನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದು ಕಂಡು ನಾನು ನೀನು ಬಸವ ಬಸವ ಎನ್ನುತ್ತಿದ್ದೆನು ಕಾಣ.
ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದು ಕಂಡು ನಾನು ನೀನು ಬಸವ ಬಸವ ಎನ್ನುತ್ತಿದ್ದೆನು ಕಾಣ ಗುಹೇಶ್ವರ ಬಸವ ಎಂಬ ಮೂರಕ್ಷರ
ಗುಹೇಶ್ವರ. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ
ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು,
ಅಭೇದ್ಯ ಭೇದ್ಯವಾಯಿತು,
ಅಸಾಧ್ಯ ಸಾಧ್ಯವಾಯಿತು,
ಅಸಾಧ್ಯ ಸಾಧ್ಯವಾಯಿತು.
ಇಂತು ಲೋಕ ಲೌಕಿಕದ
ಇಂತು ಲೋಕಲೌಕಿಕದ ಸುಭಾಷೆ ಕಳೆದು
ಸುಭಾಷೆ ಕಳೆದು ಲೋಕಾರ್ಚನೆ ನತಿಗಳೆದು ಭಕ್ತಿ ಬರವಪ್ಪುದಯ
ಲೋಕಾರ್ಚನೆ ನತಿಗಳೆದು ಭಕ್ತಿ ಬರುವ ಹೃದಯ
ಕೂಡಲ ಚೆನ್ನ ಸಂಗಯ್ಯನಲ್ಲಿ
ಕೂಡಲ ಚನ್ನ ಸಂಗಯ್ಯನಲ್ಲಿ
ಬಸವಣ್ಣನ ಕಾರುಣ್ಯದಿಂದ
ಬಸವಣ್ಣನ ಕಾರುಣ್ಯದಿಂದ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದೇವಲೋಕದವರಿಗೂ
ದೇವಲೋಕದವರೆಗೂ
ಬಸವಣ್ಣನೇ ದೇವರು, ಮರ್ತ್ಯ ಲೋಕದವರಿಗೂ
ಬಸವಣ್ಣನೇ ದೇವರು, ಮರ್ತ್ಯ ಲೋಕದವರೆಗೂ
ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು,
ಬಸವಣ್ಣನೇ ದೇವರು, ನಾಗಲೋಕದವರೆಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದಾರಗಿರಿ ಮೊದಲೆಲ್ಲಕ್ಕೂ ಬಸವಣ್ಣನೇ ದೇವರು.
ಮೇರುಗಿರಿ ಮಂದಾರಗಿರಿ ಮೊದಲೆಲ್ಲಕ್ಕೂ ಬಸವಣ್ಣನೇ ದೇವರು, ಚನ್ನಮಲ್ಲಿಕಾರ್ಜುನ
ಚನ್ನಮಲ್ಲಿಕಾರ್ಜುನ ಯಮಗೂ ಎನಗೂ ಬಸವಣ್ಣನೇ ದೇವರು.
ನಿಮಗೂ ಎನಗೂ ಬಸವಣ್ಣನೇ ದೇವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕರುಣಿ ಬಸವ, ಕಾಲಹರ ಬಸವ, ಕರ್ಮಹರ ಬಸವ, ನಿರ್ಮಳ ಬಸವ, ಶಿವಜ್ಞಾನಿ ಬಸವ,
ಕರುಣೆ ಬಸವ, ಕಾಲಹರ ಬಸವ, ಕರ್ಮಹರ ಬಸವ, ನಿರ್ಮಳ ಬಸವ, ಶಿವಜ್ಞಾನಿ ಬಸವ, ನಿಮ್ಮ ಧರ್ಮವಯ್ಯ.
ನಿಮ್ಮ ಧರ್ಮವಯ್ಯ ಈ ಭಕ್ತಿ ಪಥವು ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ
ಈ ಭಕ್ತಿ ಪಥವು ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ ಎನಗೂ ನಿನಗೂ
ಎನಗೂ ನಿನಗೂ ಬಸವಣ್ಣನ ಧರ್ಮವಯ್ಯ.
ಬಸವಣ್ಣನ ಧರ್ಮವಯ್ಯ.
ಸುಖವನ್ನು ಕೋಟಿ ಬಂದಲ್ಲಿ
ಸುಖವನ್ನು ಕೋಟಿ ಬಂದಲ್ಲಿ
ಬಸವಣ್ಣನ ನೆನೆಯುವುದು,
ಬಸವಣ್ಣನ ನೆನೆಯುವುದು,
ದುಃಖವನ್ನು ಕೋಟಿ ಬಂದಲ್ಲಿ
ದುಃಖವನ್ನು ಕೋಟಿ ಬಂದಲ್ಲಿ
ಬಸವಣ್ಣನ ನೆನೆಯುವುದು.
ಬಸವಣ್ಣನ ನೆನೆಯುವುದು.
ಲಿಂಗ ಅರ್ಚನೆಯ ಮಾಡುವಲ್ಲಿ
ಲಿಂಗಾರ್ಚನೆ ಮಾಡುವಲ್ಲಿ
ಬಸವಣ್ಣನ ನೆನೆಯುವುದು.
ಬಸವಣ್ಣನ ನೆನೆಯುವುದು.
ಜಂಗಮಾರ್ಚನೆಯ ಮಾಡುವಲ್ಲಿ
ಜಂಗಮಾರ್ಚನೆ ಮಾಡುವಲ್ಲಿ
ಬಸವಣ್ಣನ ನೆನೆಯುವುದು.
ಬಸವಣ್ಣನ ನೆನೆಯುವುದು.
ಬಸವಣ್ಣನ ನೆನೆದಲ್ಲದೆ
ಬಸವಣ್ಣನ ನೆನೆದಲ್ಲದೆ
ನನಗೆ ಭಕ್ತಿ ಇಲ್ಲವೆಂದು
ನನಗೆ ಭಕ್ತಿ ಇಲ್ಲವೆಂದು
ಬಸವಣ್ಣನ ನೆನೆದಲ್ಲದೆ
ಬಸವಣ್ಣನ ನೆನೆದಲ್ಲದೆ
ನನಗೆ ಮುಕ್ತಿ ಇಲ್ಲವೆಂದು
ನನಗೆ ಮುಕ್ತಿ ಇಲ್ಲವೆಂದು
ನಾನು ಬಸವಣ್ಣ ಬಸವಣ್ಣ
ನಾನು ಬಸವಣ್ಣ ಬಸವಣ್ಣ ಎನ್ನುತ್ತಿದ್ದೆನು ಕಾಣ.
ಎನ್ನುತ್ತಿದ್ದೆನು ಕಾನ
ಗೌಡ್ರ ಕಲಿದೇವರ ದೇವ.
ಕಲಿದೇವರ ದೇವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್.
ಜೈ ಗುರು ಬಸವೇಶ
ವಿಶ್ವಗುರು ಬಸವಣ್ಣನವರಿಗೆ ಮಂತ್ರ ಪುರುಷ ಬಸವಣ್ಣನವರಿಗೆ ಶ್ರೀ ಕುಲೋದ್ಧಾರಕ ಬಸವಣ್ಣನವರಿಗೆ ದಲಿತೋದ್ಧಾರಕ ಬಸವಣ್ಣನವರಿಗೆ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ಕ್ರಾಂತಿಯೋಗಿ ಬಸವಣ್ಣನವರಿಗೆ ಜೈ.
ಜಯವಾಗಲಿ. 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 ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿಗೆ
ಜಯವಾಗಲಿ.
ಆ, ಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರಿಗೆ,
ಜಯವಾಗಲಿ.
ವೇಮಮೂರ್ತಿ ವೇಮನ ಮೂರ್ತಿ ವೇಮನ ದೇವರಿಗೆ, ಭೂದಾನಿಗಳ ಭೂದಾನಿಗಳಾದ ಮಹಾದಾಸೋಹಿ ಶರಣ ಶ್ರೀ ಭೀಮನಗೌಡ ರಾಯಪ್ಪಗೌಡ ಹರ್ನಾಳಿವರಿಗೆ ಜೈ ಗುರು ಬಸವೇಶ ಹರ ಹರ ಮಹಾದೇವ್.
ಜಯವಾಗಲಿ. ಜಯವಾಗಲಿ.
ಬರ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಬರ್ರಿ ಎಲ್ಲರೂ ಕೂಡಿ ಹಾಡ್ರಿ. ಗುರು ಬಸವಲಿಂಗಾಯ ನಮಃ.
ಶ್ರೀ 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 ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ.
ತಾವೇ ಓದ್ ಹೇಳ್ತೀರಪ್ಪ ಇಬ್ಬರೆಲ್ಲ ಓದ್ ಹೇಳ್ಕೋತ ಹೋಗ್ಬೇಕು. ಎಲ್ಲಾರು ಪಾದರಕ್ಷೆ ಇಲ್ಲದೆ ಬಿಟ್ಟು ಒಂದು ಒಂದು ಅವ್ರು ಹೇಳ ಒಟ್ಟು ಕೂಡ ಹೇಳ್ತಾರೆ. ಅಪ್ಪರ್ನ ನಾವು ಅವ್ರು ಬರೀ ಹೇಳ್ತಾರ. ಭಕ್ತ ಅಂದ್ರೆ ಏನು?
ಭಕ್ತ ವಿಶ್ವಾಸದಿಂದ ದೇವ ಸತ್ಯವನ್ನೇ ನೆರೆನಂಬಿದವ. ಶ್ರದ್ಧಾಭಕ್ತಿಗೆ ಕ್ರಿಯಾಶಕ್ತಿ ಬೆರೆಸಿ ನಡೆಯುತ್ತಾ ಶಾಂತವಾಗಿರುವವ.
ಮಹೇಶ ಎಂದರೇನು?
ಲಿಂಗದಲ್ಲಿ ನಿಷ್ಠೆಯಿರಿಸಿ ಛಲದಿಂದ ನಡೆಯುವವ. ಪರಧನ ಪರಸತಿ ಪರದೈವಗಳ ತೊರೆದವ.
ಪ್ರಸಾದಿ ಎಂದರೇನು?
ಇಚ್ಛಾಶಕ್ತಿ ಬಲಗೊಂಡು ಲಿಂಗದೆತ್ತರದಲ್ಲಿ ಬಾಳುವವ. ಬದುಕಿನಲ್ಲಿ ಬಂದುದೆಲ್ಲ ಲಿಂಗ ಪ್ರಸಾದವೆಂದು ಭಾವಿಸಿ ಪ್ರಸನ್ನತೆಯಿಂದಿರುವವ.
ಪ್ರಾಣಲಿಂಗಿ ಎಂದರೇನು?
ಭಕ್ತನ ವಿಶ್ವಾಸ ನಿಷ್ಠೆಯಾಗಿ ನಿಷ್ಠೆಯಲ್ಲಿ ಎಚ್ಚರ ತುಂಬಿ ಭಾವ್ಯ ದಿವ್ಯಗೊಳಿಸಿಕೊಂಡವ ಪ್ರಾಣಲಿಂಗಿ. ತನ್ನ ಪ್ರಾಣವೇ ಲಿಂಗ, ಲಿಂಗವೇ ಪ್ರಾಣ ಎಂಬ ಅನುಭವಕ್ಕೆ ಒಳಗಾದವನು.
ಶರಣ ಎಂದರೇನು? ಇದು ಮ್ಯಾಗ
ಲಿಂಗವೇ ಪತಿ, ತಾನೇ ಸತಿಯೆಂದು
ಕಡ್ಡಿ ಮ್ಯಾಗ.
ಅನ್ಯವನರಿಯದೆ ಇರುವ, ಸರ್ವ ಶರಣಾಗತನಾಗಿ ಆನಂದದಿಂದ ನಿಬ್ಬೆರಗಿನಲ್ಲಿರುವವ.
ಐಕ್ಯ ಎಂದರೇನು?
ತನ್ನ ತಾ ಮರೆತು ತಾನೇ ತಾನಾದ ಸ್ಥಿತಿಯಲ್ಲಿರುವವ. ಮಹಾ ಬೆಳಕಿನಲ್ಲಿ ಬೆರೆತು ಶಬ್ದ ಮುಗ್ಧನಾದವ.
ಜೈ ಗುರು ಬಸವೇಶ. ಬನ್ರಿ ಎಲ್ಲಾರು. ಈ ಎಲ್ಲ ಸ್ಥಿತಿಗಳನ್ನ ನಾವೆಲ್ಲ ಏರ್ಕೋತ ಹೋಗಿ ಐಕ್ಯ ಸ್ಥಳಕ್ಕೆ ಹೋಗ್ಬೇಕು ನೋಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬರ್ರಿ ಗೌಡ್ರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಐಕ್ಯ ಸ್ಥಳದ ವಚನಗಳನ್ನ ನಾಲ್ಕು ದಿಕ್ಕಿಗೆ ಅಪ್ಪುಗಳು ಹಾಕ್ಯಾರ. ಅಪ್ಪರು ಓದ್ ಹೇಳ್ತಾರ ಅಪ್ಪು.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ಆಚಾರವೆಂಬ ಕಾಯಾಯಿತು. ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ.
ವಿಶ್ವಗುರು ಬಸವಣ್ಣ,
ವಿಶ್ ವಿಶ್ವ ವಿಶ್ವಗುರು ಬಸವಣ್ಣನವರು.
ವಿಶ್ವಗುರು ಬಸವಣ್ಣನವರು. ಎರಡನೇ ವಚನ.
ಬಸವಗುರುವಿನ ಹೆಸರು ಬಲ್ಲ ಬಲ್ಲವರಾರಿಲ್ಲ. ಹುಸಿ ಮಾತನಾಡಿ ಕೆಡಬೇಡ ಲಿಂಗಾಯತಕ್ಕೆ ಬಸವನೇ ಕರ್ತೃ ಸರ್ವಜ್ಞ.
ಸರ್ವಜ್ಞ ಮೂರ್ತಿಗಳು.
ಸರ್ವಜ್ಞ.
ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲ ಜೀವನ ಬಯಲು ಭಾವನೆ ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ.
ಅಲ್ಲ ಮಾಡ್ಕೊತಾರೆ.
ಅಲ್ಲಮ ಪ್ರಭುದೇವರು. ಲಿಂಗವನ್ನೇ ಲಿಂಗೈಕ್ಯವನ್ನೇ ಸಂಘವನ್ನೇ ಸಮರಸವನ್ನೇ ಆಯಿತ್ತೆನ್ನೇ ಆಗದೆನ್ನೇ ನೀನೆನ್ನೇ ನಾನೆನ್ನೆ. ಮಲ್ಲಿಕಾ ಚನ್ನಮಲ್ಲಿಕಾರ್ಜುನಯ್ಯನಲ್ಲಿ ಲಿಂಗೈಕ್ಯವಾದ ಬಳಿಕ ಏನೂ ಎನ್ನೆ.
ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ.
ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ. ಎತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದಡೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಡಿದಡೆ ಭಕ್ತಿ ಎಂಬ ರಸವಯ್ಯ.
ಎತ್ತೆತ್ತ
ಆಯತ ಬಸವಣ್ಣನಿಂದ ಸ್ವಾಯತ ಬಸವಣ್ಣನಿಂದ ಸನ್ನಿಹಿತವು ಬಸವಣ್ಣನಿಂದ, ಗುರು ಬಸವಣ್ಣನಿಂದ ಲಿಂಗ ಬಸವಣ್ಣನಿಂದ ಜಂಗಮ ಬಸವಣ್ಣನಿಂದ, ಪಾದೋದಕ ಬಸವಣ್ಣನಿಂದ ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವ ಬಸವ
ಈ ಕಡೆ ಬಾ,
ಆ ಕಡೆ ನಡಿಯ.
ಬಸವ ಎಂದು ಮಜ್ಜನ ಕೆರೆದ ಕೆರೆಯದವನ ಭಕ್ತಿ
ಬಾ ಈ ಕಡೆ ಬಾ. ಈ ಈ ಈ ಕಡೆ ಬರ್ತ ತಂಗಿ
ಇಲ್ಲಿ ಬರ್ರಿ.
ಶೂನ್ಯ ಕಾಣ ಕಲಿದೇವರ ದೇವ.
ಮಡಿವಾಳ ಮಾಚಿದೇವರು.
ಮಡಿವಾಳ ಮಾಚಿದೇವರು. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು? ಅವರ ದುಃಖವೆನ್ನ ದುಃಖ, ಅವರ ಸುಖವೆನ್ನ ಅವರ ಸುಖವೆನ್ನ ಸುಖ.
ಹೋಗಿ.
ಕೂಡಲ ಸಂಗನ ಶರಣ ಶರಣರ ಮನನೊಂದಡೆ ಆನು ಬೆಂದೆನೆಯ ವಿಶ್ವಗುರು ಬಸವಣ್ಣನವರು.
ಐಕ್ಯ ಸ್ಥಳದ ಕುರಿತೆಲ್ಲ ಹೇಳ್ಯಾರ. ಭೀಮನಗೌಡರು, ರಾಯಪ್ಪ ಗೌಡ್ರು, ಹರ್ನಾಳ್ ಅವರು ಇಂದಿಗೆ ಲಿಂಗೈಕ್ಯ ಆಗಿ ಆ ಹದಿನಾಲ್ಕು ವರ್ಷಗಳು ಮುಗಿದು ಹದಿನಾಲ್ಕು ವರ್ಷಗಳು ಮುಗಿದು ಮಹಾದಾಸೋಹಿಗಳಾದಂಥ ಆ ಭೀಮನಗೌಡರು ಅವರು ಎರಡು ಗಂಡಸ ಮಕ್ಕಳು. ಅವರೆಲ್ಲ ಬಹಳ ಚೆನ್ನಾಗಿ ಅವ್ರ ಇಡೀ ಜೀವನದಾಗ ದಾಸೋಹ, ದಾನ ಧರ್ಮ ದಾಸೋಹ ಇದನ್ನ ಮಾಡ್ಕೋತ ಮಾಡ್ಕೋತ ಬಂದಾರ. ಅಂತ ಭೀಮನಗೌಡರು ಇದೇನೈತಲ್ಲ, ಇದೊಂದು ಎರಡು ಎಕರೆ, ಹೌದು, ಎಷ್ಟು ಎಕರೆ? ಎರಡು ಎಕರೆ ಜಮೀನ. ಈ ಜಮೀನನ್ನು ಆ ಭೀಮನಗೌಡ್ರೆ ಈಗ ಒಂದು ಮಠ ಮಾಡ್ಕೊಳಕತ್ತೆ ದಾನ ಕೊಟ್ಟಾರ. ಪ್ರತಿ ವರ್ಷನೂ ಇವ್ರ ಹೊಲದಾಗ ನೂರಾರು ಚೀಲ ಕಾಳ ಕಡಿ ಎಲ್ಲಾ ಬೆಳಿತಿದ್ರು ತಾಯಿ. ನೂರಾರು ಚೀಲ ಕಾಳ ಕಡಿ ಬೆಳೆನೆ ಇಬ್ಬರು ಅಂತಮ್ಮರು ತರ್ಸೋರು ಎಲ್ಲಾರು ತರಿಸಿ, ಇಲ್ಲಪ್ಪ ಇಟ್ಟು ಜೋಳ ಆಗೈತಿ, ಇಟ್ಟು ಗೋಧಿ ಆಗೈತಿ, ಇಟ್ಟು ಖುಷಿ ಆಗೈತಿ, ಇಟ್ಟು ಕಡ್ಲೆ ಆಗೈತಿ, ಇಟ್ಟು ಎಲ್ಲ ಯಪ್ಪ ಭಾಳ ಚಲೋ ಆಯ್ತು.
ನಮ್ದು ಇಲ್ಲೇ ಅದ ಅದಕ್ಕ ಇದು ಒಂದ್ ಇದು ಅಲ್ರಿ, ಕುರ್ಚರ್ ಅಲ್ಲೇ ಅದ, ನಮ್ದು ಅಲ್ಲೇ ಅದ. ಕಳಿಸಿದ್ರಿ.
ಕಾರಣೆ ಮತ್ತ ಆ ಏನ್ ಮಾಡೋಣ ಒಪ್ಪ ಅಂತ ಕೇಳೋರ್ ಮಕ್ಕಳಿಗೆ, ಅಪ್ಪ ಏನ್ ಮಾಡ್ತಿ ಮಾಡು, ಇಲ್ಲಪ್ಪ ಇದನ್ನ ಒಟ್ಟು ಎಲ್ಲ ದಾಸೋ ದಾಸೋಹ ಮಾಡಿಬಿಡ್ತೀನಿ ನಾನು.
ಮತ್ತು ಅಲ್ಲಪ್ಪ, ಮತ್ತು ನಮ್ಮ ಮನೆಗೆ ಬಂದ್ರೆ ಏನು ಅಲ್ಲಪ್ಪ ರಗಡ್ ದುಡಿತಿರ್ಲ, ನಮ್ಮ ಈ ಹೊಲ ಬೆಳೆದೈತಿ ಹೆಚ್ಚಿಗೆ ನೀವು ದುಡಿತೀರಿ, ನಿಮ್ಮದು ನೀವು ಏನ್ರ ಮಾಡ್ರಪ್ಪ, ಏನು ಹೊಲದಾಗ ಬರ್ತೈತಿ ಇದನ್ನೆಲ್ಲಾನು ನಾನು ದಾಸೋಹನೇ ಮಾಡ್ತೀನಿ ಅಂತೇಳಿ ಮಠ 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 ತಿರುಗಾಡಿ ಅಪ್ಪನ ಮಾರಿ ಪಟ್ಟಿ ತೊಗೊಂಡು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಆಗೋತಕ ಕೊಡಿದ್ರಿ. ಉಳಿದಿದ್ದೇನಂತ ಮತ್ತೆ ಮುಂದಿನ ವರ್ಷ ಮುಂದಿನ ವರ್ಷ ಕೊಡುದು ಇಂಥ ಮಾಡ್ಕೋತ ಬಂದಾರ ಅಂತೇಳಿ ಅವ್ರ ಹೆಸರು ಏನಿಟ್ಟಾರ, ಮಹಾದಾಸೋಹಿಗಳು. ಇಡೀ ಜೀವನ ಎಲ್ಲ ದಾಸೋಹ ಮಾಡ್ಕೋತೇ ಬಂದಂಥ ಶರಣರು ಅವರು ಮಹಾದಾಸೋಹಿಗಳು. ಅದಕ್ಕೆ ಅವ್ರು ಲಿಂಗೈಕ್ಯಾಗಿ ಹದಿನೈದು ಹದಿನಾಲ್ಕು ವರ್ಷ ಆದ್ರೂ ಸಹಿತ ಇವತ್ತು ಇಷ್ಟೊಂದೆಲ್ಲ ವಿಜೃಂಭಣೆಯನ್ನು ಮಾಡಕ್ಕೆ, ಇದನ್ನೆಲ್ಲ ಮಾಡಕ್ಕೆ ದ್ವಾರ ಬಾಗಿಲು ಕೆಲಸ ಇದನ್ನೆಲ್ಲ ಮಾಡಕ್ಕೆ, ಇನ್ನು ಇದನ್ನೆಲ್ಲ ಇದಕ್ಕೆ ಪತ್ರ ಸಾಕ್ಷಿ, ಇಲ್ಲಿ ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ ಎಲ್ಲ ಬರ್ಸು, ಇದು ಭಾಳ ಇದೊಂದು ಕ್ಷೇತ್ರ. ಶರಣರು ಇವರೆಲ್ಲ ಬಸವಣ್ಣನ ಸ್ವರೂಪರ ಅದಾರ. ಅದಕ್ಕೆ ಇಷ್ಟ ಮಾಡಕ್ಕೆ ಏಳೆಂಟು ಲಕ್ಷ ಗಟ್ಟಲೆ ಖರ್ಚಾಗೈತಿ. ನಾವು ನಮ್ಮ ಯಾರು ಇದು ಮಾಡಿ ಬಂದ್ರೆ ಆ ಕಡೆ ಹೊಳ್ಳಿ ಸಹಿತ ನೋಡುದಿಲ್ಲ. ಅವ್ರ ತಂದೆಯ ಮ್ಯಾಲ ಎಷ್ಟು ಪ್ರೀತಿ, ಅವ್ರ ತಾಯಿಯವರು ಇಲ್ಲೇ ಅದಾರ, ಆ ತಾಯಿ ಇಲ್ಲೇ ಐತಿ, ಅದು ಎಷ್ಟು ಸೇವಾ ಮಾಡ್ತೈತಿಪ್ಪ, ಎಷ್ಟು ದುಡಿತೈತಿಪ್ಪ ಅಂತಂದ್ರೆ ಇದೊಂದು ಶಾಲೆ ಐತಿ, ಸದಾಕಾಲ ಚಟುವಟಿಕೆ ಒಳಗಿರ್ತಾವ, ಸದಾಕಾಲ ಚಟುವಟಿಕೆ ಒಳಗಿರ್ತಾವ. ಮೊನ್ನೆ ತಾಯಿಯಲ್ಲಿ ಒಂದು ಕಾರ್ಯಕ್ರಮ ಐತಿ, ವೇದಿಕೆ ಮೇಲೆ ಬಂದು ಕೂತೇವು, ಆ ಇದು ಮುಗೀತು, ಯಪ್ಪ ನಾ ಹೇಳ್ರಿ ನಾ ಹೇಳ್ರಿ ಅನ್ನಕ್ಕೆ ಅಂದ್ರೆ ಅಲ್ಲಿ ಒಳಗೆ ಉಳ್ಳಾಡಿ ಹರಿಸ್ಬೇಕು, ಇದು ಮಾಡ್ಬೇಕು, ಕಾಯಿಪಲ್ಯ ಇದು ಮಾಡ್ಬೇಕು ಅಂದ್ರೆ ಅಂತ ಅದು ಸೇವಾ ತಾಯಿ, ಅದು ಸೇವಾ ಮಾಡುವಂಥ ತಾಯಿ, ದಾಸೋಹ ಮಾಡುವಂಥ ತಾಯಿ. ಇವರಿಬ್ಬರ ರಕ್ತದಿಂದ ಬಂದಂತ ಇವರು ಹಂಗದಾರ, ಬಸನಗೌಡ್ರು ಹಂಗದಾರ, ಅವ್ರ ಮಕ್ಕಳು ಕುಮಾರಗೌಡ್ರು, ಅವ್ರ ಸಣ್ಣಗೌಡ್ರು, ಅವರು ಅಲ್ಲಿಂದ ಅವ್ರ ಸೊಸೆಯವರು ಎಲ್ಲರೂ ಅಂತ ಒಂದು ಭಾಳ ಶ್ರೇಷ್ಠವಾದಂಥ ಮನೆತನ. ಅವತ್ತ ಇವರ ಸವಿ ನೆನಪಿಗಾಗಿ ಇವತ್ತು ಆಗಸ್ಟ್ ಒಂದನೇ ತಾರೀಕು, ಆಗಸ್ಟ್ ಒಂದನೇ ತಾರೀಕು ಅಂದ್ರೆ ವ್ಯಸನ ಮುಕ್ತ ದಿನಾಚರಣೆ. ನಮ್ಮ ರಾಜ್ಯ ಸರ್ಕಾರ ವ್ಯಸನ ಮುಕ್ತ ದಿನಾಚರಣೆಯನ್ನ ಆಚರಣೆ ಮಾಡ್ತೈತಿ. ಹನ್ ಇಳಕಲ್ ಮಹಾಂತಪ್ಪಗಳ ಹೆಸರಿನ ಮೇಲೆ ವ್ಯಸನ ಮುಕ್ತ ದಿನಾಚರಣೆಯನ್ನ ಆಚರಣೆ ಮಾಡ್ತೈತಿ. ಅದೊಂದು ಯೋಗಾಯೋಗದಿಂದ ಆ ಅಪ್ಪಗಳ ಸ್ಮರಣೋತ್ಸವ ದಿವಸವೇ ಬಂದೈತಿ, ಭಾಳ ಸಂತೋಷ. ಇವತ್ತಿನ ಏನೇನು ಕಾರ್ಯಕ್ರಮ ಅಂದ್ರೆ ಈ ಸದ್ದ ಆ ಇಷ್ಟಲಿಂಗ ದೀಕ್ಷೆ, ಯಾರ್ಯಾರಿಗೆ ಇಷ್ಟಲಿಂಗ ಇಲ್ಲಲ್ಲ ಅವ್ರು ಇಷ್ಟಲಿಂಗವನ್ನು ತಗೊಳ್ರಿ, ಅಪ್ಪಗಳ ಸ್ಮರಣೋತ್ಸವ ಇಷ್ಟಲಿಂಗ ತಗೊಳ್ರಿ. ಇಷ್ಟ ಇಷ್ಟಲಿಂಗ ದೀಕ್ಷೆ ಆದ್ಮೇಲೆ ಸಾಮೂಹಿಕ ಇಷ್ಟಲಿಂಗ ಪೂಜೆ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಆಗ ಇದನ್ನು ಬಹಳ ಹೊತ್ತು ಮಾಡೋದು ಬೇಡ, ಒಂದು ಇಪ್ಪತ್ತು ನಿಮಿಷನಾಗೆ ಮುಗಿಸ್ಬಿಡ್ದು ಈ ಕಾರ್ಯಕ್ರಮ. ಇದು ಮುಗಿದ್ಮೇಲೆ ಏನಕ್ಕೆ ಎಲ್ಲರೂ ಉಪಹಾರ ಮಾಡೋದು. ಉಪಹಾರ ಆದ್ಮೇಲೆ ವೇದಿಕೆಯ ಕಾರ್ಯಕ್ರಮ, ವೇದಿಕೆಯ ಕಾರ್ಯಕ್ರಮದಲ್ಲಿ ಶಿವಾನುಭವ ಕಾರ್ಯಕ್ರಮ, ಶಿವಾನುಭವ ಕಾರ್ಯಕ್ರಮದ ನಂತರ ಮಹಾಪ್ರಸಾದವನ್ನು ತಗೊಂಡು ಕಾರ್ಯಕ್ರಮ ಮುಗಿಸೋದು. ಇಷ್ಟೊಂದು ಕಾರ್ಯಕ್ರಮ ಅದು. ಅದಕ್ಕೆ ಈಗ ಎಲ್ಲರೂ ಇಷ್ಟಲಿಂಗ ದೀಕ್ಷೆ ಹೋಗೋಣ. ಇಷ್ಟಲಿಂಗ ದೀಕ್ಷೆ ಕಾರ್ಯಕ್ರಮ ಎಲ್ಲಿ ಮಾಡೋದು?
ಇಷ್ಟಲಿಂಗ ಎಲ್ಲಿ ತಾವೆಲ್ಲಿ ಇರ್ತಾರೆ ಅಲ್ಲಿ ಎಲ್ಲೇ ಮಾಡಿ ಚಂದ್ರ.
ಇಲ್ಲೇ ಮಾಡೋದು ಚಲೋ ಅನಿಸ್ತೈತಿ. ಹಾ, ಎಲ್ಲ ಶಿಸ್ತು.